ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಸಾವು, ಸುಖಮರಣ, ಆತ್ಮಹತ್ಯೆ ಎಂಬ ವಿಷಯದ ಕುರಿತಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಸದ್ಗುರು, ಈಚೆಗೆ ಕೆಲವು ತಿಂಗಳ ಹಿಂದೆ ನಾನು ಮತ್ತು ನನ್ನ ಸ್ನೇಹಿತ ಮರಣಶಯ್ಯೆಯಲ್ಲಿದ್ದ ಆತನ ತಂದೆಯನ್ನು ನೋಡುವ ಸಲುವಾಗಿ ಹೋಗಿದ್ದೆವು. ಅವರ ಸುತ್ತ ಹಲವರು ಸೇರಿದ್ದರು. ಇನ್ನೇನು ದೇಹ ಬಿಡುವ ಸ್ಥಿತಿಯಲ್ಲಿದ್ದರು. ಬಹಳಷ್ಟು ಜನರಿಗೆ ಆ ವ್ಯಕ್ತಿ ಒಬ್ಬ ತಟಸ್ಥ, ಉದಾಸೀನ ಮನೋಭಾವದವರು ಎಂದೆನಿಸಿದ್ದರು. ಎಲ್ಲರೂ ಅಲ್ಲಿಂದ ಹೋದ ಮೇಲೆ ಅವರು ಇದ್ದಕ್ಕಿದ್ದಂತೆ ಕಣ್ತೆರೆದು ನಮಗೆ ಹೇಳಿದರು, ನನಗೆ ಎರಡು ದೇಹಗಳಿರುವಂತೆ ಅನ್ನಿಸುತ್ತಿದೆ. ಒಂದು ದೇಹ ರೋಗಪೀಡಿತವಾಗಿದ್ದರೆ ಇನ್ನೊಂದು ಸಂಪೂರ್ಣ ಆರೋಗ್ಯದಿಂದಿದೆ ಎಂದು. ನಾವು ಹೇಳಿದೆವು, ಅದು ನಿಜ, ಆ ಆರೋಗ್ಯಪೂರ್ಣವಾದ ದೇಹ ನಿಜವಾದ ನೀವು, ಆದ್ದರಿಂದ ನೀವು ಅದರೊಡನೆ ಇರಿ ಎಂದು. ಅದಕ್ಕೆ ಅವರು ಆಯಿತು ಎಂದು ಕಣ್ಣು ಮುಚ್ಚಿದರು. ಹಾಗೆ ನಾವು ಅವರ ಬಳಿ ಕುಳಿತಿರುವಾಗಲೇ ಅವರ ಆಸ್ಪತ್ರೆಯ ಹಾಸಿಗೆಯ ಸುತ್ತ ಆ ರೋಗಪೀಡಿತ ಚೇತನದಲ್ಲಿ ಏನೋ ಬದಲಾವಣೆ ಆದಂತೆ ಎನಿಸಿತು. ನಮಗೆ ಈ ಹೊಸ ಚೇತನವನ್ನು ನಂಬುವುದು ಸಾಧ್ಯವಾಗಲಿಲ್ಲ. ಒಂದು ರೀತಿಯಲ್ಲಿ ಅದು ನಾವು ಈಗ ನಿಮ್ಮೆದುರು ಕುಳಿತಿರುವಾಗ ಇರುವಂತಹುದೇ ಆಗಿತ್ತು. ಅಷ್ಟೊಂದು ಸುಂದರ, ಪ್ರಶಾಂತವಾಗಿತ್ತು. ನಾವು ಅಲ್ಲಿಂದ ಹೊರಟ ಮೇಲೆ ಅವರು ಸ್ವಲ್ಪ ಚೇತರಿಸಿಕೊಂಡು ಮನೆಗೆ ಮರಳಿ ಆನಂದದಿಂದ ತಮ್ಮ ಹಾಸಿಗೆಯಲ್ಲೇ ದೇಹತ್ಯಾಗ ಮಾಡಿದರು. ನಾನು ನಿಮ್ಮ ಜೊತೆ ಕಳೆದ 10 ವರ್ಷಗಳಿಂದ ಇದ್ದರೂ ಆ ವ್ಯಕ್ತಿಯನ್ನು ನೆನೆಸಿಕೊಂಡಾಗ, ಬಂದದ್ದನ್ನು ಬಂದಂತೆಯೇ ಸ್ವೀಕರಿಸುವ ಅವರ ಸ್ವಭಾವವನ್ನು ಕಂಡಾಗ, ಅದರಲ್ಲಿ ಅವರಿಗಿರುವ ನಂಬಿಕೆ, ಸ್ಪಷ್ಟತೆ, ಶಾಂತಿಯನ್ನು ಗಮನಿಸಿದಾಗ ಅವರೆದುರು ನಾನು ತುಂಬಾ ಅಜ್ಞಾನಿ ಎಂದೆನಿಸಿತು. ಕೆಲವರು ಸಾಯುತ್ತಿರುವಾಗ ನಿಮಗೆ ಆದಂತಹ ಅನುಭವ ಆಗುವುದು ಸಹಜ. ಸ್ವಲ್ಪ ಜಾಗ್ರತೆಯಿಂದ ಇದ್ದರೆ ಅಂತಹ ಅನುಭವ ಸಿಗುವುದು. ಮರಣಶಯ್ಯೆಯಲ್ಲಿದ್ದ ಆ ವ್ಯಕ್ತಿ ಅರಿವಿನಲ್ಲಿದ್ದರು. ಇಂತಹ ಅನುಭವಗಳಿಗೆ ಅಂತಹ ಹೆಚ್ಚಿನ ಅರಿವೂ ಸಹ ಬೇಕಾಗಿಲ್ಲ. ಇನ್ನೇನು ಮರಣ ಸಮಯ ಸಮೀಪಿಸುತ್ತಿರುವಾಗ ನಿಮ್ಮ ಭೌತಿಕ ದೇಹ ನಿಮ್ಮ ಅಧ್ಯಾತ್ಮ ದೇಹದಿಂದ ಬೇರ್ಪಡುತ್ತದೆ. ಬೇರೆ ಸಮಯದಲ್ಲಿ ಇವೆರಡೂ ಒಂದಕ್ಕೊಂದು ಆಳವಾಗಿ ಬೆಸೆದುಕೊಂಡಿರುವುದರಿಂದ ನಿಮಗೆ ಅದರ ಪ್ರತ್ಯೇಕತೆಯ ಅನುಭವ ಆಗುವುದಿಲ್ಲ. ಆದರೆ ಸಾಯುವ ಗಳಿಗೆಯಲ್ಲಿ ಇನ್ನೇನು ಸಾವು ಸಂಭವಿಸಬೇಕು ಎನ್ನುವುದಕ್ಕೆ ಮುಂಚೆ ಎರಡು ದೇಹಗಳು ಒಂದರಿಂದೊಂದು ಕಳಚಿಕೊಳ್ಳಲು ಆರಂಭಿಸುತ್ತದೆ.
ಇನ್ನು ಮುಂದೆ ಅವುಗಳ ಮಾರ್ಗ ಬೇರೆ ಬೇರೆಯಾಗಲಿದೆ. ನಿಮ್ಮ ಭೌತಿಕ ದೇಹ ಭೌತಿಕ ವಸ್ತುಗಳೊಡನೆ ಸೇರಿ ಹೋಗಲಿದೆ, ಪಂಚಭೂತಗಳೊಡನೆ ಸೇರಿ ಹೋಗಲಿದೆ. ನಿಮ್ಮ ಅಧ್ಯಾತ್ಮ ದೇಹ ತನ್ನ ಯಾತ್ರೆ ಮುಂದುವರೆಸಿ ಪುನರ್ಜನ್ಮ ತಾಳಲು, ಇನ್ನೊಂದು ದೇಹವನ್ನು ಪಡೆಯಲು, ಹೊಸ ರೂಪ ಪಡೆಯಲು ಇನ್ನೊಂದು ಗರ್ಭವನ್ನು ಹುಡುಕಿಕೊಂಡು ಹೊರಡುತ್ತದೆ. ಆ ಸಂದರ್ಭದಲ್ಲಿ ವ್ಯಕ್ತಿ ಸ್ವಲ್ಪ ಜಾಗರೂಕನಾಗಿದ್ದರೆ ಇದೆಲ್ಲವನ್ನು ಆತ ಕಣ್ಣಾರೆ ಕಾಣಬಹುದು. ಏಕೆಂದರೆ ನೀವು ಅವರಿಗೆ ಹೇಳಿದಂತೆ ಆರೋಗ್ಯದಿಂದ ಕೂಡಿರುವ ದೇಹವೇ ನಿಜವಾದ ಅವರು ಮತ್ತು ರೋಗಪೀಡಿತವಾಗಿದ್ದು ಮರಣಿಸಲಿರುವ ದೇಹ ನಿಜವಾಗಿ ಅವರಲ್ಲ. ಆ ಕ್ಷಣದಲ್ಲಿ ನಂಬುಗೆ ಅತ್ಯಂತ ಸುಲಭ. ಏಕೆಂದರೆ ಮರಣಿಸುತ್ತಿರುವ ವ್ಯಕ್ತಿ ಎಲ್ಲವನ್ನೂ ತನ್ನ ಕಣ್ಣೆದುರೇ ಕಾಣುತ್ತಿರುತ್ತಾನೆ. ಸಾಯಲಿರುವ ದೇಹದೊಂದಿಗೆ ಆತ ಖಂಡಿತವಾಗಿಯೂ ತನ್ನನ್ನು ತಾನು ಗುರುತಿಸಿಕೊಳ್ಳುವುದಿಲ್ಲ. ಅದೇ ರೀತಿ ಆರೋಗ್ಯಪೂರ್ಣವಾಗಿರುವ ಆಧ್ಯಾತ್ಮ ದೇಹವೇ ತಾನೆಂಬುದನ್ನು ಆತ ಕೂಡಲೇ ಗುರುತಿಸಿಕೊಳ್ಳಲಾರ. ಆದರೆ ನೀವು ಮರಣಶಯ್ಯೆಯಲ್ಲಿದ್ದ ಆ ವ್ಯಕ್ತಿಗೆ ಇನ್ನಷ್ಟು ಸಹಕಾರ ನೀಡಬಹುದಿತ್ತು. ನೀವು ಮಾಡಿದ್ದು ಒಳ್ಳೆಯದೇ, ಆದರೆ ನೀವು ಅವರಿಗೆ ಇನ್ನಷ್ಟು ಉಪಕಾರ ಮಾಡಲು ಅವಕಾಶವಿತ್ತು. ಈ ಒಂದು ಸರಳವಾದ ಅನುಭವದಲ್ಲಿ ವ್ಯಕ್ತಿ ತನ್ನ ಭೌತಿಕ ದೇಹದಿಂದ ತನ್ನನ್ನು ಗುರುತಿಸಿಕೊಳ್ಳದೆ ಇರುವಿಕೆಯಲ್ಲೂ ನೀವು ಆ ಕೋಣೆಯ ಚೈತನ್ಯ ಪ್ರವಾಹದಲ್ಲಿ ಒಂದು ಬದಲಾವಣೆಯನ್ನು ಕಾಣಬಹುದು. ಕೂಡಲೇ ಅಲ್ಲಿ ಒಂದು ಮೌನ ಪ್ರಶಾಂತ ಭಾವ ಮೂಡುವುದು. ಆದರೆ ನೀವು ಮರಣಿಸುತ್ತಿರುವ ವ್ಯಕ್ತಿಗೆ ಸಹಾಯ ಮಾಡುವ ಕಲೆಯನ್ನು ಬಲ್ಲವರಾಗಿದ್ದಲ್ಲಿ ನಿಮ್ಮ ಕಾರ್ಯವನ್ನು ಅಲ್ಲಿಗೆ ನಿಲ್ಲಿಸುತ್ತಿರಲಿಲ್ಲ. ಇನ್ನೊಂದು ಎರಡನೆಯ ವಿಷಯ ತುಂಬಾ ಅವಶ್ಯವಾದದ್ದು. ಏಕೆಂದರೆ ನಡೆಯುತ್ತಿರುವುದೆಲ್ಲ ಎಚ್ಚರದ ಸ್ಥಿತಿಯಲ್ಲಿ ಅವರ ಕಣ್ಣ ಮುಂದೆ ಇರುವುದರಿಂದ ಪ್ರತಿಯೊಬ್ಬರೂ ಮರಣಶಯ್ಯೆಯಲ್ಲಿ ಇದ್ದಾಗ ಇರುವಂತೆ ಸಂಪೂರ್ಣ ನಂಬಿಕೆಯ ಸ್ಥಿತಿಯಲ್ಲಿ ಅವರು ಇದ್ದರು. ಸಮಸ್ಯೆಗಳನ್ನು, ಅಪನಂಬಿಕೆಯನ್ನು ಸೃಷ್ಟಿಸುವುದು, ಕೂಡಲೇ ಮಾಡಬೇಕಾದ ಕೆಲಸವನ್ನು ಮುಂದಕ್ಕೆ ಹಾಕುವುದು ದೈನಂದಿನ ಬದುಕಿನಲ್ಲಿ ಸರ್ವೇ ಸಾಮಾನ್ಯ. ಆದರೆ ಸಾವಿಗೆ ಹೀಗೆ ಮುಂದಕ್ಕೆ ಹಾಕಲು ಸಮಯವೇ ಇಲ್ಲ. ಎದುರಾದ ಮೃತ್ಯುವಿಗೆ ಯಾರೂ ಸಹ ನೋಡೋಣ, ಆದರೆ ನಾಳೆ ನೋಡೋಣವೇ ಎಂದು ಹೇಳುವುದು ಸಾಧ್ಯವಿಲ್ಲ. ಮೃತ್ಯು ಎದುರಾದಾಗ ಆಗ ಆ ಕ್ಷಣದಲ್ಲಿ ಮಾಡಬೇಕು. ಏಕೆಂದರೆ ಮುಂದಿನ ಕ್ಷಣ ಎಲ್ಲವೂ ಅನಿಶ್ಚಿತ. ಬಹುತೇಕ ಇನ್ನು ಆತ ಉಳಿಯುವ ಸಾಧ್ಯತೆಯಿಲ್ಲ. ಆತ ನಂಬುವುದರಿಂದ ಕಳೆದುಕೊಳ್ಳುವುದು ಏನೂ ಇಲ್ಲ. ಹೇಗಿದ್ದರೂ ಸಾವು ಈಗ ಎಲ್ಲವನ್ನೂ ತೆಗೆದುಕೊಂಡು ಹೋಗಲಿದೆ. ಆದ್ದರಿಂದ ಅಲ್ಲಿ ನಂಬಿಕೆಯ ಭೀತಿಯಿಲ್ಲ. ಭೌತಿಕ ದೇಹವು ದೂರ ದೂರವಾಗುತ್ತಿರುವುದರಿಂದ ಎಲ್ಲವೂ ಸ್ಪಷ್ಟವಾಗಿಯೇ ಇದೆ.
ನೀವು ಆರೋಗ್ಯಪೂರ್ಣವಾದ ದೇಹ ಎಂದು ಹೇಳುವುದು ಸರಿಯಾಗಿಯೇ ಇದೆ. ಆದರೆ ಮುಂದುವರಿದು ನೀವು ಹೀಗೆ ಹೇಳಬೇಕಿತ್ತು, ನೀವು ವಾಸ್ತವವಾಗಿ ಈ ಎರಡೂ ದೇಹಗಳಿಗೆ ಸಾಕ್ಷಿ ಆಗಿರುವವರು. ಈಗ ಸಾಯುತ್ತಿರುವ ದೇಹ ನಿಮ್ಮ ಭೌತಿಕ ದೇಹ, ನಿಮಗೆ ಆರೋಗ್ಯಪೂರ್ಣವಾಗಿರುವಂತೆ ತೋರುತ್ತಿರುವ ದೇಹ ಮಾನಸಿಕವಾದುದು. ಹಾಗಿದ್ದರೆ ಈ ನೀನು ಯಾರು? ನೀವು ಈ ಎರಡು ದೇಹವನ್ನು ನೋಡುತ್ತಿರುವುದರಿಂದ ಖಂಡಿತವಾಗಿಯೂ ನೀವು ಈ ಎರಡು ದೇಹವಲ್ಲ, ಬದಲಿಗೆ ಮೂರನೆಯದಾದ ಬೇರೆ ಇನ್ನಾವುದು. ಈ ಇಡೀ ಕ್ರಿಯೆಯನ್ನು ಬಾರ್ದೋ ಎಂದು ಕರೆಯುತ್ತಾರೆ. ಟಿಬೆಟ್ನಲ್ಲಿ ಮಾತ್ರವೇ ಹೀಗೆ ಸಾಯುವ ಕಲೆಯನ್ನು ಸಿದ್ಧಪಡಿಸಲಾಗಿದೆ. ಇಡೀ ಪ್ರಪಂಚ ಬದುಕುವ ಕಲೆಯನ್ನು ಅಭಿವೃದ್ಧಿಪಡಿಸುತ್ತಿರುವಾಗ ಇಡೀ ಜಗತ್ತಿನಲ್ಲಿ ಟಿಬೆಟ್ನಲ್ಲಿ ಮಾತ್ರ ಮರಣ ವಿಜ್ಞಾನ ಮತ್ತು ಕಲೆಯನ್ನು ಅಭಿವೃದ್ಧಿಪಡಿಸಲಾಗಿದೆ. ಅದನ್ನು ಅವರು ಬಾರ್ದೋ ಎಂದು ಕರೆಯುತ್ತಾರೆ. ನೀವು ಮರಣಶಯ್ಯೆಯಲ್ಲಿದ್ದ ವ್ಯಕ್ತಿಗೆ ಹೀಗೆ ಹೇಳಬೇಕಿತ್ತು, ನೀವು ಮೊದಲ ಹೆಜ್ಜೆಯನ್ನಿಟ್ಟು ಒಳ್ಳೆಯ ಕೆಲಸವನ್ನೇ ಮಾಡಿದ್ದೀರಿ. ಈಗ ನೀವು ನಿಮ್ಮ ಭೌತಿಕ ದೇಹದಿಂದ ಹೊರಗೆ ಬಂದಿದ್ದೀರಿ. ಆದರೂ ಇನ್ನು ನೀವು ನಿಮ್ಮ ಮಾನಸಿಕ ದೇಹದೊಂದಿಗೆ ಗುರುತಿಸಿಕೊಂಡಿರುವಿರಿ. ನೀವು ಅದು ಅಲ್ಲ, ನೀವು ಅರಿವು ಮಾತ್ರ, ಪ್ರಜ್ಞೆ ಮಾತ್ರ, ಗ್ರಹಣ ಶಕ್ತಿ ಮಾತ್ರ. ಆ ಸಂದರ್ಭದಲ್ಲಿ ನೀವು ಆ ವ್ಯಕ್ತಿಗೆ ಆತ ಈ ದೇಹವೂ ಅಲ್ಲ, ಈ ದೇಹವೂ ಅಲ್ಲ, ಆ ದೇಹವೂ ಅಲ್ಲ, ಬದಲಿಗೆ ದೇಹರಹಿತವಾದ ರೂಪರಹಿತವಾದ ಒಂದು ಪರಿಶುದ್ಧ ಪ್ರಜ್ಞೆ ಮಾತ್ರ ಎನ್ನುವ ಅರಿವನ್ನು ಮೂಡಿಸಿದ್ದಲ್ಲಿ ಸಾವು ಅವರ ಪಾಲಿಗೆ ಸಂಪೂರ್ಣವಾಗಿ ವಿಭಿನ್ನ ಅನುಭವವನ್ನೇ ನೀಡುತ್ತಿತ್ತು. ನೀವು ಚೇತನದ ಬದಲಾವಣೆಯನ್ನು ಅನುಭವಿಸಿದಿರಿ. ಆದರೆ ನೀವು ಅವರಿಗೆ ಅರಿವು ಮೂಡಿಸಿದ್ದಲ್ಲಿ ಚೇತನದಲ್ಲಿ ಇನ್ನೂ ಮಹತ್ತರವಾದ ಬದಲಾವಣೆಯನ್ನು ಕಾಣಬಹುದಿತ್ತು. ನೀವು ಮೌನ ಆವರಿಸುತ್ತಿರುವುದನ್ನು ಗಮನಿಸಿದಿರಿ. ವಾಸ್ತವವಾಗಿ ಅಲ್ಲಿ ನೀವು ಸಂಗೀತವನ್ನು ಕೇಳಬಹುದಿತ್ತು. ಚೇತನ ನರ್ತಿಸುವುದನ್ನು, ಸುಗಂಧಮಯವಾದ ವಾಸನೆ ಅಲ್ಲಿ ಪಸರಿಸುವುದನ್ನು ಅನುಭವಿಸಬಹುದಾಗಿತ್ತು. ಆ ಸಂದರ್ಭದಲ್ಲಿ ಆ ವ್ಯಕ್ತಿ ಮುಖ ತೇಜಸ್ಸಿನಿಂದ ಹೊಳೆಯುವುದನ್ನು, ಅವರ ಸುತ್ತಲೂ ಪ್ರಭಾವಲಯ ಮೂಡುವುದನ್ನು ಕಾಣಬಹುದಿತ್ತು. ಆತ ಆ ಎರಡನೆಯ ಹೆಜ್ಜೆಯನ್ನು ತೆಗೆದುಕೊಂಡಿದ್ದಲ್ಲಿ ಅದು ಅವರ ಕೊನೆಯ ಮರಣವಾಗುತ್ತಿತ್ತು. ಬಾರ್ದೋದಲ್ಲಿ ಇದನ್ನು ಒಂದು ಶ್ರೇಷ್ಠ ಮರಣ ಎನ್ನುತ್ತಾರೆ. ಅನಂತರ ಅವರು ಇನ್ನೊಂದು ಸ್ವರೂಪದಲ್ಲಿ ಹುಟ್ಟಿ ಬರುವುದಿಲ್ಲ, ಮತ್ತೊಂದು ದೇಹದಲ್ಲಿ ಬಂಧಿಯಾಗುವುದಿಲ್ಲ, ಬದಲಿಗೆ ಅನಂತ ವಿಶ್ವದಲ್ಲಿ ಲೀನವಾಗಿ ಹೋಗುತ್ತಾರೆ. ಇಡೀ ಬ್ರಹ್ಮಾಂಡವನ್ನು ತುಂಬಿರುವ ಸಾಗರ ಸದೃಶ ಪ್ರಜ್ಞೆಯಲ್ಲಿ ಲೀನವಾಗಿ ಹೋಗುತ್ತಿದ್ದರು.
ಆದ್ದರಿಂದ ನೆನಪಿರಲಿ, ಇದು ನಿಮ್ಮಲ್ಲೂ ಹಲವರಿಗೆ ಆಗಬಹುದು. ನೀವು ನಿಮ್ಮ ಸ್ನೇಹಿತರೊಡನೆಯಾಗಲಿ, ಸಂಬಂಧಿಯೊಡನಾಗಲಿ, ತಾಯಿ ಅಥವಾ ತಂದೆಯೊಡನಾಗಲಿ ಇರಬಹುದು. ಅವರು ಸಾಯುತ್ತಿರುವಾಗ ಎರಡು ವಿಷಯವನ್ನು ಅರಿತುಕೊಳ್ಳಲು ಅವರಿಗೆ ಸಹಕರಿಸಿ. ಮೊದಲನೆಯದು, ಅವರು ಈ ಭೌತಿಕ ದೇಹವಲ್ಲ ಎಂಬುದು. ಸಾಯುತ್ತಿರುವ ವ್ಯಕ್ತಿಗೆ ಅದನ್ನು ಗಮನಿಸಿ ಅರ್ಥ ಮಾಡಿಕೊಳ್ಳುವುದು ತುಂಬಾ ಸುಲಭ. ಎರಡನೆಯದು ಸ್ವಲ್ಪ ಕಷ್ಟವಾಗಬಹುದು. ಆದರೆ ದೇಹತ್ಯಾಗ ಮಾಡುತ್ತಿರುವ ವ್ಯಕ್ತಿ ಮೊದಲನೆಯದನ್ನು ಗುರುತಿಸುವಲ್ಲಿ ಯಶಸ್ವಿಯಾದರೆ ಆಗ ಅವರು ಎರಡನೆಯದನ್ನು ಕಂಡುಕೊಳ್ಳುವ ಸಾಧ್ಯತೆ ಇರುತ್ತದೆ. ಆತ ಈ ಎರಡನೆಯ ಮಾನಸಿಕ ದೇಹವು ಅಲ್ಲ ಎಂಬುದು. ಆತ ಈ ಎರಡು ದೇಹಗಳ ಆಚೆ ಇದ್ದಾನೆ, ಆತ ಒಂದು ಸ್ವತಂತ್ರವಾದ ಪಟ ಪ್ರಜ್ಞೆ ಎಂಬುದು. ಆತ ಈ ಎರಡನೆಯ ಹೆಜ್ಜೆಯನ್ನು ತೆಗೆದುಕೊಂಡಿದ್ದಲ್ಲಿ ನೀವು ಅಲ್ಲಿ ಒಂದು ಪವಾಡವನ್ನೇ ಕಾಣಬಹುದಾಗಿತ್ತು. ಬರೀ ಮೌನ ಮಾತ್ರವಲ್ಲ, ಇನ್ನೂ ಹೆಚ್ಚಿನ ಜೀವಂತಿಕೆಯಿಂದ ಕೂಡಿದ ವಿಶ್ವದ ಅನಂತತೆಗೆ ಸಂಬಂಧಿಸಿದ, ಅಮರತ್ವಕ್ಕೆ ಸಂಬಂಧಿಸಿದ ಏನೋ ಒಂದನ್ನು ಕಾಣಬಹುದಿತ್ತು. ಆ ಸಂದರ್ಭದಲ್ಲಿ ಅಲ್ಲಿದ್ದ ಎಲ್ಲರಿಗೂ ಕೃತಜ್ಞತಾ ಭಾವ ತುಂಬಿ ಬಂದು, ಈ ಮರಣ ಕಾಲ ಶೋಕಿಸುವಂತಹುದಲ್ಲ, ಬದಲಿಗೆ ಸಂಭ್ರಮದಿಂದ ಹಬ್ಬ ಆಚರಿಸುವ ಸಮಯ ಎಂದು ಸಾವಿನ ಆ ಕ್ಷಣವನ್ನು ಹಬ್ಬದ ಸಡಗರವನ್ನಾಗಿ ಮಾಡುವುದು ಸಾಧ್ಯವಾದಲ್ಲಿ ನೀವು ನಿಮ್ಮ ಸ್ನೇಹಿತನಿಗೂ, ನಿಮ್ಮ ತಾಯಿಗೂ, ತಂದೆಗೂ, ಸಹೋದರ, ಪತ್ನಿ, ಪತಿ ಯಾರಿಗೆ ಆದರೂ ಬಹುಶಃ ಅಸ್ತಿತ್ವ ನೀಡಬಲ್ಲ ಒಂದು ಅಪೂರ್ವ ಕೊಡುಗೆಯನ್ನು ನೀಡುವುದು ಸಾಧ್ಯವಿತ್ತು. ಸಾವು ಸಮೀಪಿಸುತ್ತಿರುವ ಸಂದರ್ಭದಲ್ಲಿ ಇದು ತುಂಬಾ ಸುಲಭ. ಮಗುವಿಗೆ ಸಾವು ಮತ್ತು ಬದುಕಿನ ಬಗ್ಗೆ ಹೆಚ್ಚಿನ ಚಿಂತೆ ಇರುವುದಿಲ್ಲ, ಅದಕ್ಕೆ ಯಾವ ಕಾಳಜಿಯೂ ಇರುವುದಿಲ್ಲ. ಯೌವನದಲ್ಲಿರುವ ವ್ಯಕ್ತಿಗೆ ತನ್ನ ಜೈವಿಕ ಆಟಗಳಲ್ಲಿ, ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವಲ್ಲಿ, ಶ್ರೀಮಂತನಾಗುವುದರಲ್ಲಿ, ಶಕ್ತಿವಂತನಾಗುವುದರಲ್ಲಿ, ಇನ್ನಷ್ಟು ಘನತೆ ಗೌರವ ಸಂಪಾದಿಸುವುದರಲ್ಲಿ ಇರುವ ಉತ್ಸಾಹವು ಇಂತಹ ಎಂದೆಂದಿಗೂ ಇರುವ ಸನಾತನ ವಿಷಯಗಳಲ್ಲಿ ಇರುವುದಿಲ್ಲ. ಆದರೆ ಸಾವಿನ ಕ್ಷಣದಲ್ಲಿ ಇನ್ನೇನು ಸಾವು ಸಂಭವಿಸುತ್ತಿದೆ ಎನ್ನುವಾಗ ನಿಮ್ಮಲ್ಲಿ ಯಾವ ಆಸೆ ಆಕಾಂಕ್ಷೆಗಳೂ ಇರುವುದಿಲ್ಲ. ನೀವು ಶ್ರೀಮಂತರೋ ಬಡವರೋ ಎಂಬುದು ಇಲ್ಲಿ ಮುಖ್ಯವಾಗುವುದಿಲ್ಲ. ನೀವು ಅಪರಾಧಿಯೋ ಅಥವಾ ಸಂತನೋ ಎಂಬುದು ಮುಖ್ಯವಲ್ಲ. ಸಾವು ನಿಮ್ಮನ್ನು ಬದುಕಿನ ಎಲ್ಲ ಭೇದಗಳಿಂದಲೂ ದೂರಕ್ಕೆ, ಎಲ್ಲ ಬಗೆಯ ಮೂರ್ಖ ಆಟಗಳಿಂದಲೂ ದೂರಕ್ಕೆ ಕರೆದೊಯ್ಯುತ್ತದೆ. ಆದರೆ ಅಂತಹ ಸಂದರ್ಭದಲ್ಲಿ ಸಾಯುತ್ತಿರುವವರಿಗೆ ಸಹಕರಿಸುವ ಬದಲು ಜನರು ಸಾಮಾನ್ಯವಾಗಿ ಅಂತಹ ಸುಂದರ ಕ್ಷಣವನ್ನು ಹಾಳು ಮಾಡಿಬಿಡುತ್ತಾರೆ.
ಅದು ಒಬ್ಬ ವ್ಯಕ್ತಿಯ ಜೀವಿತದಲ್ಲೇ ಅತ್ಯಂತ ಅಮೂಲ್ಯವಾದ ಕ್ಷಣ. ಆ ವ್ಯಕ್ತಿ 100 ವರ್ಷ ಬದುಕಿದ್ದರೂ ಸಾವಿನ ಈ ಕ್ಷಣ ಅತ್ಯಂತ ಅಮೂಲ್ಯವಾದದ್ದೇ. ಆದರೆ ಅಂತಹ ಅಮೂಲ್ಯ ಕ್ಷಣದಲ್ಲಿ ಸುತ್ತ ನೆರೆದವರು ಶೋಕಿಸುತ್ತಾ, ಅಳುತ್ತಾ, ಸಾಯುತ್ತಿರುವವನಿಗೆ ಕರುಣೆ ತೋರಿಸುತ್ತಾ, ಅಯ್ಯೋ ಇದು ತುಂಬಾ ಅಕಾಲ ಮೃತ್ಯು, ನಿಮಗೆ ಹೀಗಾಗಬಾರದಿತ್ತು ಎನ್ನುತ್ತಾರೆ. ಅಥವಾ ಸಾಯುತ್ತಿರುವ ವ್ಯಕ್ತಿಗೆ ಸಮಾಧಾನ ಹೇಳುತ್ತಾ, ಚಿಂತಿಸಬೇಡಿ, ವೈದ್ಯರು ಇನ್ನೂ ನಿಮ್ಮನ್ನು ಉಳಿಸುವ ಸಾಧ್ಯತೆ ಇದೆ ಎಂದು ಹೇಳುತ್ತಿದ್ದಾರೆ ಎನ್ನುತ್ತಾರೆ. ಇದೆಲ್ಲವೂ ಅಪ್ಪಟ ಮೂರ್ಖತನ. ವೈದ್ಯರು ಇಂತಹ ಮೂರ್ಖರ ಆಟದಲ್ಲಿ ಪಾಲ್ಗೊಳ್ಳುತ್ತಾರೆ. ಅವರು ನಿಮಗೆ ಸಾವು ಸಂಭವಿಸಲಿದೆ ಎನ್ನುವುದನ್ನು ಹೇಳುವುದೇ ಇಲ್ಲ. ಅವರು ಸಾವಿನ ವಿಷಯವನ್ನೇ ಕೈಬಿಟ್ಟು ನಿಮ್ಮಲ್ಲಿ ಇನ್ನಷ್ಟು ಭರವಸೆ ತುಂಬಿಸಲು ಯತ್ನಿಸುತ್ತಾರೆ. ಪದೇ ಪದೇ ನಿಮ್ಮಲ್ಲಿ ಚಿಂತಿಸಬೇಡಿ, ಖಂಡಿತವಾಗಿಯೂ ನಿಮ್ಮನ್ನು ಉಳಿಸುತ್ತೇನೆ ಎನ್ನುತ್ತಾರೆ. ಆದರೆ ಅವರಿಗೂ ಈ ವ್ಯಕ್ತಿ ಸದ್ಯದಲ್ಲೇ ಸಾಯಲಿದ್ದಾನೆ ಎನ್ನುವುದು ಸ್ಪಷ್ಟವಾಗಿ ತಿಳಿದಿರುತ್ತದೆ. ಸಾಯುತ್ತಿರುವ ವ್ಯಕ್ತಿಗೆ ಒಂದು ಸುಳ್ಳು ಸಮಾಧಾನ ಹೇಳುತ್ತಾರೆ. ಅವರಿಗೂ ಗೊತ್ತಿಲ್ಲ, ವ್ಯಕ್ತಿಯ ಜೀವನದ ಈ ಅಪೂರ್ವ ಗಳಿಗೆಯಲ್ಲಿ ಅವರಿಗೆ ಸಾವಿನ ಕುರಿತು ಪೂರ್ಣ ಅರಿವನ್ನು ಮೂಡಿಸಬೇಕು ಎನ್ನುವುದು. ಈ ಕ್ಷಣದಲ್ಲಿ ಅವರು ತೀಕ್ಷ್ಣವಾಗಿ, ತೀವ್ರವಾಗಿ, ಯಾವ ದೋಷವೂ ಇಲ್ಲದಂತೆ ಅಪ್ಪಟವಾದ ಪ್ರಜ್ಞೆಯನ್ನು ಅನುಭವಿಸಬೇಕು ಎನ್ನುವುದು. ಸಾವಿನ ಆ ಕ್ಷಣ ಅವರಿಗೆ ಬದುಕಿನ ಪರಮೋಚ್ಚ ಯಶಸ್ಸನ್ನು, ಜಯವನ್ನು ತಂದುಕೊಡುವ ಸಮಯ. ಆಗ ಆತನಿಗೆ ಇನ್ನು ಮುಂದೆ ಸಾವೇ ಇರುವುದಿಲ್ಲ. ಇರುವುದೆಲ್ಲ ಒಂದು ಅನಂತ ಸನಾತನ ಬದುಕು ಮಾತ್ರ. ಇಲ್ಲಿಗೆ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.